ಇನ್ನು ಸಿಲಿಲಲ್ಲಿ ಪಾಪ ಪಾಂಡು, ಪಾತು ಸಾತು, ಹೀಗೆ ವೆಂಕಟರಮಣ ಗೋವಿಂದ, ಪಾಂಡುರಂಗ ವಿಠಲ, ಈಗ ಅತಿ ಅತಿ ದೊಡ್ಡ ಕಾಮಿಡಿ ಸೀರಿಯಲ್ಗಳಲ್ಲಿ ಪ್ರಮುಖವಾದ ಪಾತ್ರವನ್ನು ಮಾಡಿ ನಾಯಕಿಯ ಪಾತ್ರದಲ್ಲಿ ಗುರುತಿಸಿಕೊಳ್ತಿದ್ದ ಅದ್ಭುತವಾದಂಥ ನಟಿ ಇದೀಗ ವಿಧಿವಶರಾಗಿದ್ದಾರೆ. ವಯಸ್ಸಾದ ಕಾಯಿಲೆಯಿಂದ ಹಾಗೂ ತೀವ್ರ ಹೃದಯಾಘಾತದಿಂದ ಈ ನಟಿ ಕೊನೆಯುಸಿರೆಳೆದಿದ್ದಾರೆ. ಹಾಗಾದರೆ ಯಾರು ಈ ನಟಿ, ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಸಿ. ಹೌದು, ಇವರು ಬೇರೆ ಯಾರಲ್ಲ, ಬಿ ಜಯ ಅವರು. ಬಿ ಜಯ ಅವರು ಕನ್ನಡ ಚಿತ್ರರಂಗಕ್ಕೆ 1966ರಲ್ಲಿ ಬರ್ತಾರೆ. ಬೆಟ್ಟದ ಹೂ ಸಿನಿಮಾದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಜೊತೆ ಕೂಡ ಅಭಿನಯ ಮಾಡ್ತಾರೆ. ಮೊದಲ ಸಿನಿಮಾದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಹಿಟ್ ಕೂಡ ಪಡೆದುಕೊಳ್ತಾರೆ. ಮೂಲತಃ ರಂಗಭೂಮಿ ಕಲಾವಿದರಾದಂಥ ನೀನಾಸಂನಲ್ಲೂ ಕೂಡ ಪಾಠವನ್ನು ಸಹ ಮಾಡಿರ್ತಾರೆ. ಸಾಕಷ್ಟು ಜನ ನಟ ನಟಿಯರಿಗೆ ಕಲಾವಿದರನ್ನಾಗಿ ಮಾಡಿದಂಥ ಹೆಗ್ಗಳಿಕೆಯನ್ನು ಕೂಡ ಬಿ ಜಯ ಅವರಿಗೆ ಸಲ್ತದ. ಏನೋ ಈ ಕೊನೆಯದಾಗಿ ಸೀರಿಯಲ್ಗಳ ಕಾಮಿಡಿ ಸೀರಿಯಲ್ನಲ್ಲೇ 2000ಕ್ಕೂ ಅಧಿಕ ಎಪಿಸೋಡ್ಗಳಲ್ಲಿ ಅಭಿನಯಿಸಿದ್ದು ಅಂದರೆ ಕೊರೋನಾಗೆ ಮುಂಚೆ ಬಂದಂಥ ಪಾಂಡುರಂಗ ವಿಟ್ಲ ಎಂಬ ಸೀರಿಯಲ್ನಲ್ಲಿ ಇದುವರೆಗೆ ದೊಡ್ಡ ಹೆಸರು ಕೂಡ ತಂದು ಕೊಡ್ತು. ಇಂದಿಗೂ ಸಹ ಯೂಟ್ಯೂಬ್ನಲ್ಲಿ ಈ ಸೀರಿಯಲ್ ನೋಡಬೇಕಾದ್ರೆ ನಿಜಕ್ಕೂ ಎಷ್ಟು ಜನ ಕಣ್ಣಲ್ಲಿ ನೀರು ಬರುತ್ತೆ. ಇಂಥ ಅದ್ಭುತವಾದ ಕಲಾವಿದೆಯನ್ನು ಇದು ಕನ್ನಡ ಚಿತ್ರರಂಗ ಕಳೆದುಕೊಂಡಿದೆ. ಇವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ನಾವು ಕೂಡ ಕೋರೋ.